ನಮಸ್ಕಾರ, ನೀವು ನೋಡ್ತಿದ್ದೀರಾ Sagar Updates YouTube channel. ನಿಮ್ಮ ಒಂದು ಫೋನಲ್ಲಿನೇ MS ಎಕ್ಸೆಲ್ನ ಕಂಪ್ಯೂಟರ್ನಲ್ಲಿ ಯಾವ ರೀತಿ ನೀವು ಯೂಸ್ ಮಾಡ್ತೀರಾ, ಅದೇ ಥರ ನಿಮ್ಮ ಒಂದು ಮೊಬೈಲ್ನಲ್ಲಿ ಈಸಿಯಾಗಿ MS ಎಕ್ಸೆಲ್ನ ನೀವು ಡೌನ್ಲೋಡ ಮಾಡಿಕೊಂಡು ಯಾವ ರೀತಿ ನಿಮ್ಮ ಒಂದು ಮೊಬೈಲ್ನಲ್ಲಿ ಯೂಸ್ ಮಾಡೋದಂತ ಸಂಪೂರ್ಣವಾಗಿ ತಿಳಿಸ್ಕೊಡ್ತೀನಿ. ಒಂದು ಫೋನಲ್ಲಿ ಪ್ಲೇಸ್ಟೋರ್ ಆ್ಯಪ್ನ ಓಪನ್ ಮಾಡ್ಕೊಳ್ಳಿ. ನಂತರ ಸರ್ಚ್ ಬಾರ್ ಮೇಲೆ ಕ್ಲಿಕ್ ಮಾಡಿಕೊಂಡು ಮೈಕ್ರೋಸಾಫ್ಟ್ excel ಅಂತ ನೀವು ಅಲ್ಲಿ ಟೈಪ್ ಮಾಡ್ಕೊಂಡು ಸರ್ಚ್ನ ಮಾಡ್ಕೊಳ್ಳಿ. ನೆಕ್ಸ್ಟ್ ಹಂಗೆ ಕೆಳಗಡೆ ಬಂದರೆ ಇಲ್ಲಿ ಮೈಕ್ರೋಸಾಫ್ಟ್ excel spread sheets ಅಂತ ಇರುತ್ತೆ. ಅದನ್ನು ನೀವು ಇನ್ಸ್ಟಾಲ್ ಮಾಡಿಕೊಂಡು ಇಲ್ಲಿ ಓಪನ್ನ ಮಾಡ್ಕೊಳ್ಳಿ. ನಾನು ಆಲ್ರೆಡಿ ಓಪನ್ನ ಮಾಡ್ಕೊಂಡವನಿ. ಇಲ್ಲೇನಿಲ್ಲ, ನಿಮ್ಮ ಒಂದು ಇಮೇಲ್ ಅಡ್ರೆಸ್ ಹಾಕ್ಬಿಟ್ಟು ಅಥವಾ Phone ನಂಬರ್ ಹಾಕಿ ನೀವು ಲಾಗಿನ್ ಆಗಬೇಕು. ಲಾಗಿನ್ ಆದರೆ ಈ ರೀತಿ ಹೋಮ್ ಪೇಜ್ ಓಪನ್ ಆಗುತ್ತೆ ಬೇಕು. ಲಾಗಿನ್ ಆದರೆ ಈ ರೀತಿ ಓಪನ್ ಆಗುತ್ತೆ. ಇಲ್ಲೇನು ಮಾಡಬೇಕು, ಪ್ಲಸ್ ಐಕನ್ ಶೋ ಆಗ್ತೈತಲ್ವ, ಇದ್ರ ಮೇಲೆ ಕ್ಲಿಕ್ ಮಾಡಿಕೊಂಡು ಇಲ್ಲಿ ನಾನು ಬ್ಲ್ಯಾಂಕ್ ವರ್ಕ್ ಬುಕ್ ಅಂತ ತೊಗೊಳ್ತೀನಿ. ಇದನ್ನು ತೊಗೊಳ್ತೀನಿ, ನಾನು excel ಮಾಡಬೇಕಲ್ವ. ಇದನ್ನು ಫೋನಲ್ಲಿ ಹೆಂಗೆ ಯೂಸ್ ಮಾಡಬೇಕು, ಇಲ್ಲೇ ಐತೆ. ಹೆಂಗೆ ಯೂಸ್ ಮಾಡಬೇಕು ಅಂತಂದರೆ, ಈಗ ನೋಡ್ಕೊಳ್ಳಿ, ನನ್ನ ಒಂದು ಚಾನಲ್ ನೇಮ್ನ ಹಾಕ್ಬೇಕಂತಂದರೆ ಕೆಳಗಡೆ enter text or formula here ಅಂತಿದೆ ಅಲ್ವಾ, ಎಲ್ಲಿ ಬೇಕೋ ಅಲ್ಲಿ ನಾನು ಇಲ್ಲಿ ಕ್ಲಿಕ್ ಮಾಡ್ಕೋತೀನಿ. B2 ಕೆಳಗಡೆ ಕ್ಲಿಕ್ ಮಾಡ್ಕೊಂಡು ಏನು ಮಾಡ್ತೀನಿ, ಇಲ್ಲಿ ಎಂಟರ್ ಟೆಕ್ಸ್ಟು ಅಂತ ಇದೆ ಅಲ್ವಾ, ಇದ್ರ ಮೇಲೆ ಕ್ಲಿಕ್ ಮಾಡ್ತೀನಿ. ಕ್ಲಿಕ್ ಮಾಡ್ಕೊಂಡು ನಾನು ಏನು ಮಾಡ್ತೀನಿ, ಈಗ Sagar Updates ಅಂತ ನಾನು ಇಲ್ಲಿ ಟೈಪ್ನ ಮಾಡ್ಕೊಳ್ತೀನಿ. Sagar Updates ಅಂತ ನಾನು ಇಲ್ಲಿ ನೋಡ್ಕೊಳ್ಳಿ, ಟೈಪ್ನ ಮಾಡ್ಕೊಂಡ ನಂತರ ಇದು ಎಕ್ಸ್ಟ್ರಾ ಹೋಗ್ತೈತೆ, ಇದು ಎಕ್ಸ್ಟ್ರಾ ಬರ್ತೈತೆ. ಇದು ಕಂಪ್ಯೂಟರ್ನಲ್ಲಾದರೆ ಈಸಿಯಾಗಿ ನೀವು ಸೆಟ್ನ ಮಾಡ್ಕೋಬೋದು. ಇದನ್ನು ಯಾವ ರೀತಿ ಸೆಟ್ ಮಾಡ್ಕೋಬೇಕಪ್ಪ ಅಂತಂದರೆ, ಇಲ್ಲಿ ಇದ್ರ ಮೇಲೆ ಕ್ಲಿಕ್ನ ಮಾಡ್ಕೊಳ್ಳಿ. ಫಸ್ಟು ಆ ಒಂದು ಲೆಟರ್ ವರ್ಡ್ ಟೈಪ್ ಮಾಡಿರ್ತೀರಲ್ವ, ನೆಕ್ಸ್ಟು ಬಿ ಮೇಲೆ ಕ್ಲಿಕ್ ಮಾಡ್ಕೊಳ್ಳಿ. ನೆಕ್ಸ್ಟ್ ಇಲ್ಲಿ 2 ಟೈಮ್ಸ್ ನೀವು ಕ್ಲಿಕ್ ಮಾಡಿ ನೋಡ್ಕೊಳ್ಳಿ, ಈ ರೀತಿ ಬರುತ್ತೆ. ಇದಕ್ಕೆ ಏನಾದರೂ ನೀವು ಮೇಲೆಂಡ್ ಮರ್ಜ್ ಮಾಡಬೇಕು ಅಂತಂದರೆ ಇದ್ರ ಮೇಲೆ ಕ್ಲಿಕ್ ಮಾಡ್ಕೊಳ್ಳಿ. ಇದನ್ನು ಹಿಡ್ಕೊಂಡು ಹಿಂಗೆ ಜಗ್ಬೇಕು ಇದನ್ನು. ಇದನ್ನು ಹಿಂಗೆ ಜಗ್ಬಿಟ್ಟು ನೆಕ್ಸ್ಟ್ ಏನು ಮಾಡಬೇಕು, ಕೆಳಗಡೆ ಇಲ್ಲಿ ನೋಡ್ಕೊಳ್ಳಿ, ಇಲ್ಲಿ ಒಂದು ಸಿಂಬಲ್ ಶೋ ಆಗ್ತೈತೆ, ಇಲ್ಲಿ ನಾನು ಹಾಕ್ತೀನಿ ಅದನ್ನು. ಇದ್ರ ಮೇಲೆ ಕ್ಲಿಕ್ ಮಾಡ್ಕೊಳ್ಳಿ, ಇಲ್ಲಿ ಕೊನೆಯಲ್ಲಿ ರೈಟ್ ಸೈಡು. ಹಂಗೆ ಕೆಳಗಡೆ ಬಂದರೆ ಇದನ್ನು ಬೋಲ್ಡ್ ಮಾಡ್ಕೋತೀರ ಅಂತಂದರೆ ಬೋಲ್ಡನ್ನು ಮಾಡ್ಕೋಬೋದು. ನೆಕ್ಸ್ಟು ಇಲ್ಲಿ ಬಂದುಬಿಟ್ಟು ಇಲ್ಲಿ ನಾನು ಸೆಂಟ್ರನ್ನ ಮಾಡ್ಕೋತೀನಿ, ಸೆಂಟ್ರ್ ಮಾಡ್ಕೋತೀನಿ. ಇದನ್ನು ಮರ್ಜ್ ಆ್ಯಂಡ್ ಸೆಂಟರ್ ಹೆಂಗೆ ಮಾಡಬೇಕು ಅಂತಂದರೆ, ಇಲ್ಲಿ ಮರ್ಜ್ ಆ್ಯಂಡ್ ಸೆಂಟರ್ ಅಂತಿದೆಯಲ್ವ, ಇದ್ರ ಮೇಲೆ ಕ್ಲಿಕ್ ಮಾಡ್ಕೊರಿ, ಸೆಂಟ್ರಲ್ಲಿ ಹೋಗುತ್ತೆ. ಇದಕ್ಕೆ ನಾನು ಕಲರ್ ಮಾಡಬೇಕಂದ್ರೆ ನೆಕ್ಸ್ಟ್ ಮತ್ತೆ ಇಲ್ಲಿ ಲಾಸ್ಟಲ್ಲಿ ಕ್ಲಿಕ್ ಮಾಡ್ಕೊಳ್ಳಿ. ಕ್ಲಿಕ್ ಮಾಡ್ಕೊಂಡು ಮತ್ತೆ ಫಿಲ್ ಕಲರ್ ಅಂತ ಇರುತ್ತಲ್ವ, ಬಾರ್ಡ್ರ್ ಕಲರ್ ಕೊಡೋಂಗಿತ್ತಂದರೆ ಫಿಲ್ ಕಲರ್ ಮೇಲೆ ಕ್ಲಿಕ್ ಮಾಡ್ಕೊಳ್ಳಿ. ನೋಡ್ಕೊಳ್ಳಿ, ಫಿಲ್ ಕಲರ್ ಆಗುತ್ತೆ. ಅಲಗ್ ಅಲಗ್ ಕಲರ್ ಅಂದರೆ ಬೇರೆ ಬೇರೆ ಕಲರ್ ಬೇಕಿತ್ತಂದರೆ ಬೇರೆ ಬೇರೆ ಕಲರ್ ಅಪ್ಲೈ ಮಾಡಿ. ಮತ್ತು ಫಾಂಟ್ ಕಲರ್ ಏನಾದರೂ ಕೊಡಬೇಕಿತ್ತಂದರೆ ಮತ್ತೆ ಇಲ್ಲಿ ಫಾಂಟ್ ಕಲರ್ ಅಂತ ಇರುತ್ತೆ, ಫಾಂಟ್ ಕಲರ್ ಮೇಲೆ ಕ್ಲಿಕ್ ಮಾಡಿಕೊಂಡು ಫಾಂಟ್ ಕಲರ್ನ ನೀವು ಕೊಟ್ಕೊಳ್ಳಿ. ನಿಮ್ಗೆ ಯಾವ್ದು ಬೇಕೋ ಅದನ್ನು ಕೊಟ್ಕೊಳ್ಳಿ. ಇಲ್ಲಿ ಬ್ಲ್ಯಾಕೇ ಚೆನ್ನಾಗಿ ಅನಿಸ್ತೈತೆ, ನಾನು ಬ್ಲ್ಯಾಕ್ನ ಸೆಟ್ ಮಾಡ್ಕೋತೀನಿ.
ನೆಕ್ಸ್ಟು ಈ ಸೀಟ್ಗೆ ಏನಾದರೂ ಹೆಸರು ಕೊಡೋಂಗಿತ್ತಪ್ಪ ಅಂತಂದರೆ ಇಲ್ಲಿ TV ಥರ ಒಂದು ಸಿಂಬಲ್ ಶೋ ಆಗ್ತೈತೆ ಅಲ್ವಾ, ಇದ್ರ ಮೇಲೆ ಕ್ಲಿಕ್ ಮಾಡ್ಕೊಳ್ಳಿ. ಇದು ಸೀಟ್ 1. ಎಕ್ಸ್ಟ್ರಾ ಸೀಟ್ ಬೇಕಾಗಿತ್ತಂದರೆ ಈ ಕಡೆ ಪ್ಲಸ್ ಕಾಣಿಸ್ತೈತೆ ನೋಡಿ, ಈ ಕಡೆ ರೈಟ್ ಸೈಡು ಪ್ಲಸ್ ಮೇಲೆ ಕ್ಲಿಕ್ ಮಾಡ್ಕೊಳ್ಳಿ, ಸೀಟ್ 2 ಬರುತ್ತೆ. +3 ಮಾಡ್ಕೊಳ್ಳಿ, ಸೀಟ್ 3 ಬರುತ್ತೆ, 2 ಬರುತ್ತೆ, 4 ಬರುತ್ತೆ. ಎಷ್ಟು ಸೀಟ್ ಬೇಕು ಅಷ್ಟು. ಮತ್ತು ಸೀಟ್ 1ಗೆ ಹೋಗ್ಬೇಕಿತ್ತಂದರೆ ಸೀಟ್ 1 ಮೇಲೆ ಕ್ಲಿಕ್ ಮಾಡ್ಕೊಳ್ಳಿ, ಬರ್ತೀರಾ. ಇದಕ್ಕೆ ಸೀಟ್ 1ಗೆ ರೀನೇಮ್ ಮಾಡ್ಕೋಬೇಕಿತ್ತಂತಂದರೆ ಅದ್ರ ಮೇಲೆ ಒನ್ ಟೈಮ್ ಹಿಂಗೆ ಕ್ಲಿಕ್ ಮಾಡ್ಕೊಳ್ಳಿ, ರೀನೇಮ್ ಅಂತ ಬರುತ್ತೆ. ಇಲ್ಲಿ ನಾನು ನನ್ನ ಒಂದು ನೇಮ್ನ ಹಾಕ್ತೀನಿ. ಇಲ್ಲಿ ನೋಡ್ಕೊಳ್ಳಿ, ಇದಕ್ಕೆ ನಾನು ಸಾಗರ್ ಅಂತೇಳಿ ಕೊಟ್ಬಿಡ್ತೀನಿ. ಇದಕ್ಕೆ ಸಾಗರ್ ಅಂತ ಕೊಟ್ಟು ನಾನು ಬೇರೆ ಕಡೆ ಹಿಂಗೆ ಕ್ಲಿಕ್ ಮಾಡ್ತೀನಿ. ಇದು ಸೀಟ್ 1 ಹೆಸರು ಸಾಗರ್ ಅಂತ ಇಲ್ಲಿ ಅಪ್ಡೇಟ್ ಆಗುತ್ತೆ. ನೆಕ್ಸ್ಟ್ ಏನು ಮಾಡಬೇಕು, ಇಲ್ಲಿ ನೋಡ್ಕೊಳ್ಳಿ, ಈಗ ಜಂಪ್ ಹೆಂಗೆ ಮಾಡಬೇಕು ಒಂದು ಸೆಲ್ಲಿಂದ ಇನ್ನೊಂದು ಸೆಲ್ಗೆ. ಸೊ ಅಲ್ಲಿ ಕಂಪ್ಯೂಟ್ರಲ್ಲಾದರೆ ಟ್ಯಾಬ್ ಯೂಸ್ ಮಾಡ್ತೀವಿ. ಇಲ್ಲಿ ಏನು ಮಾಡಬೇಕು, ಫಸ್ಟು ನಾವು ಇಲ್ಲಿ ಬರ್ಕೋಬೇಕು, ಎಂಟರ್ ಟೆಕ್ಸ್ಟ್ ಅಂತಿದೆ ಅಲ್ವಾ, ಇಲ್ಲಿ ನಾನು ಸಾಗರ್ ಅಂತ ಬರಿತೀನಿ. ಏನೋ ಒಂದು ಬರ್ಕೊಳ್ಳಿ ನೀವು. ಬರ್ಕೊಂಡು ಏನು ಮಾಡಬೇಕು, ಇದಕ್ಕೆ ಜಂಪ್ ಮಾಡಬೇಕು ಅಂತಂದರೆ ಇಲ್ಲಿ ನೋಡ್ಕೊಳ್ಳಿ, ಇದನ್ನು ರಿಮೂವ್ ಮಾಡ್ಕೊಳ್ಳಿ ಫಸ್ಟು. ಅದಾದಮೇಲೆ ಇಲ್ಲಿ ಬಾಣ ಸಿಂಬಲ್ ಶೋ ಆಗ್ತೈತೆ ಅಲ್ವಾ ಕೆಳಗಡೆ TV ಮತ್ತು ಈ ಕಡೆ ರೈಟ್ ಆರೋ ಲೆಫ್ಟ್ ಆರೋ, ಇದನ್ನು ಕ್ಲಿಕ್ ಮಾಡ್ಕೊಳ್ಳಿ, ಜಂಪ್ ಆಗುತ್ತೆ. ಸೊ ಇಲ್ಲೇ ಮತ್ತೆ ನಾನು ರಿಟರ್ನ್ ಬರಬೇಕು ಅಂತಂದರೆ ನೋಡ್ಕೊಳ್ಳಿ, ಇಲ್ಲಿ ಕ್ಲಿಕ್ ಮಾಡಿ, ಇದ್ರ ಮೇಲೆ ಕ್ಲಿಕ್ ಮಾಡಿ, ಇಲ್ಲಿ ನೋಡ್ಕೊಳ್ಳಿ, ವೇಟ್ ಮಾಡಿ, ಇಲ್ಲಿ ಕ್ಲಿಕ್ ಮಾಡ್ಕೊಂಬಿಟ್ಟು ಕೆಳಗಡೆ ಬರಬೇಕು ಅಂತಂದರೆ ಇದ್ರ ಮೇಲೆ ಕ್ಲಿಕ್ ಮಾಡಿರಬೇಕು, ಎಂಟರ್ ಮೇಲೆ ಕ್ಲಿಕ್ ಮಾಡಿರಬೇಕು. ಇಲ್ಲಿ ಕೆಳಗಡೆ ನಿಮ್ಮ ಒಂದು ಟೈಪಿಂಗ್ ಮಾಡ್ತೀರಲ್ವ ನಿಮ್ಮ ಒಂದು ಕೀಬೋರ್ಡಲ್ಲಿ, ಸೊ ಇಲ್ಲಿ ಕೆಳಗಡೆ ಇರುತ್ತೆ ನೋಡಿ ಸಿಂಬಲು, ಕೆಳಗಡೆ ಎಂಟರ್ ಅಂತೇಳಿ, ಇದು ಫೋನಲ್ಲೇನೂ ಇರುತ್ತೆ, ಎಂಟರ್ ಕ್ಲಿಕ್ ಮಾಡಿದ್ರೆ ಬರುತ್ತೆ. ನೆಕ್ಸ್ಟು ಮತ್ತೆ ನೋಡ್ಕೊಳ್ಳಿ, ಇದಕ್ಕೇನಾದರೂ ಕಲರು ಫಿಲ್ ಮಾಡೋಂಗಿತ್ತಂತಂದರೆ ಸಿಂಪಲ್ಲು, ರಾಹುಲ್ ಅಂತ ತೊಗೊಳ್ತೀನಿ. ರಾಹುಲ್ ಅಂತ ತೊಗೊಂಡು ಇದೇನಾದರೂ ಸೊ ಸೆಂಟ್ರಲ್ ಬರಬೇಕಪ್ಪ ಅಂತಂದರೆ ನೀವು ಮತ್ತೆ ಇಲ್ಲಿ ಬರಬೇಕು, ಕೆಳಗಡೆ ಬಂದು ಸೊ ಇದ್ರ ಮೇಲೆ ಕ್ಲಿಕ್ ಮಾಡ್ಕೊಳ್ಳಿ, ಕೆಳಗಡೆ ಬರುತ್ತೆ, ಇಲ್ಲಿ ಸೆಂಟರ್ ಕೊಟ್ಕೊಳ್ಳಿ. ಇಲ್ಲಿ ಅಲೈನ್ಮೆಂಟ್ಸ್ ಅಂತಾರೆ ಕಂಪ್ಯೂಟರ್ನಲ್ಲಿ, ಅಲೈನ್ಮೆಂಟ್ಸ್ ಕೊಟ್ಕೊಳ್ಳಿ. ಇದಕ್ಕೆ ಕಲರ್ ಏನೋ ಇದನ್ನು ಮರ್ಜ್ ಸೆಂಟರ್ ಮಾಡ್ತಿದ್ದೀರ ಅಂತಂದರೆ ಮರ್ಜ್ ಸೆಂಟರ್ ಮಾಡಿ. ಸೊ ಜಾಸ್ತಿ ಲಾಂಗಾಗಿ ಮರ್ಜ್ ಸೆಂಟರ್ ಮಾಡಿದ್ರಷ್ಟೇ ನಡುವು ಹೋಗುತ್ತೆ ಸೆಂಟ್ರಲ್ಲಿ. ಇದಕ್ಕೇನಾದರೂ ಫಾಂಟ್ ಕಲರೇ ಮಾಡ್ತೀರಾ ಅಂತಂದರೆ, ಇದಕ್ಕೆ ಬೋಲ್ಡ್ ಮಾಡ್ತೀರಾ ಅಂದರೆ ಬೋಲ್ಡ್ ಮಾಡಿ, ಇಟಲಿಕ್ ಮಾಡಿ, ಅಂಡರ್ಲೈನ್ ಬೇಕಿದ್ರೆ ಅಂಡರ್ಲೈನ್ ಹಾಕೊಳ್ಳಿ. ನೆಕ್ಸ್ಟ್ ಇದಕ್ಕೆ ಬಾರ್ಡ್ರ್ ಹಾಕ್ತೀರಾ ಅಂತಂದರೆ ಇಲ್ಲಿ ಬಾರ್ಡ್ರ್ ಅಂತ ಇರುತ್ತೆ, ಬಾರ್ಡ್ರಿಗೆ ಹೋಗಿ ಆಲ್ ಬಾರ್ಡ್ರ್ ಕೊಟ್ಕೊಳ್ಳಿ, ಬಾರ್ಡ್ರ್ ಆಗುತ್ತೆ. ಫಿಲ್ ಕಲರ್ ಬೇಕಿತ್ತು ಬ್ಯಾಕ್ಗ್ರೌಂಡಲ್ಲಿ ಅಂತಂದರೆ ಫಿಲ್ ಕಲರ್ ಕೊಟ್ಕೊಳ್ಳಿ, ಕಲರ್ ಫಿಲ್ ಆಗುತ್ತೆ. ನೆಕ್ಸ್ಟು ಇದೇನೆ ಫಿಲ್ ಕಲರ್ ಬಿಟ್ಟು ಮತ್ತೆ ಫಾಂಟ್ ಕಲರ್ ಬೇಕಿತ್ತಂದರೆ ಆಗಲೇ ತಿಳಿಸಿದ್ನಲ್ಲ, ಆ ರೀತಿ ಮಾಡಬೇಕು. ಸೊ ಅಕಸ್ಮಾತ್ ಏನಾದರೂ ಇದನ್ನು ನೀವು ಡಿಲೀಟ್ ಮಾಡಬೇಕು ಅಂತಂದರೆ ಹಿಂಗೆ ಜಗ್ಬಿಟ್ಟು ಕ್ಲಿಯರ್ ಅಂತ ಕೊಟ್ಟರೆ ಡಿಲೀಟ್ ಆಗುತ್ತೆ. ಅಯ್ಯೋ ಡಿಲೀಟ್ ಆಗೋಯ್ತು, ಅದನ್ನು ಮತ್ತೆ ಹೆಂಗೆ ತೊಗೊಳ್ಳೋದು? ಇಲ್ಲಿ ಅಂಡೋ ಇರುತ್ತೆ, ಕಂಟ್ರೋಲ್ ಜೆಡ್ ಹೊಡೆದ್ರೆ ಮತ್ತೆ ಬರುತ್ತೆ ಕಂಪ್ಯೂಟರ್ನಲ್ಲಿ, ಫೋನಲ್ಲಿಲ್ಲ. ಈ ಸಿಂಬಲ್ ಶೋ ಆಗ್ತೈತೆ ಅಲ್ವಾ, ಇದ್ರ ಮೇಲೆ ಕ್ಲಿಕ್ ಮಾಡ್ಕೊಳ್ಳಿ, ಇಲ್ಲಿ ಅಂಡೋ ಆಗಿಬಿಡುತ್ತೆ, ಮತ್ತೆ ಬರುತ್ತೆ. ನೆಕ್ಸ್ಟ್ ಏನು ಮಾಡ್ಬೇಕು, ಇಲ್ಲಿ ಫಾರ್ಮುಲಾಸ್, ಅಲ್ಲಿ ಹೋಮು, ಇನ್ಸರ್ಟು ಮತ್ತು ಬಂದುಬಿಟ್ಟು ಫಾರ್ಮುಲಾಸ್ ಅಂತ ಇರುತ್ತೆ. ಅದನ್ನು ಎಲ್ಲಿ ಹುಡುಕ್ಬೇಕು ಅಂತಂದರೆ ಸಿಂಪಲ್ಲು, ಏನೂ ಇಲ್ಲ. ನೆಕ್ಸ್ಟ್ ಈ ಒಂದು ಸಿಂಬಲ್ ಮೇಲೆ ಕ್ಲಿಕ್ ಮಾಡ್ಕೊಳ್ಳಿ, ಇಲ್ಲಿ ಹೋಮ್ ಅಂತ ಶೋ ಆಗ್ತೈತೆ ನೋಡ್ಕೊಳ್ಳಿ, ಇಲ್ಲಿ ಲೆಫ್ಟ್ ಸೈಡು, ಇದ್ರ ಮೇಲೆ ಕ್ಲಿಕ್ ಮಾಡ್ಕೊಳ್ಳಿ. ನಿಮಗೆ ಹೋಮ್ ಬೇಕಿತ್ತಂದ್ರೆ ಆಲ್ರೆಡಿ ಹೋಮಲ್ಲೇ ಐತೆ, ಇನ್ಸರ್ಟ್ ಬೇಕು.
ಇನ್ಸರ್ಟ್ ಬೇಕಿತ್ತು ಅಂತಂದರೆ ನೋಡ್ಕೊಳ್ಳಿ, ಟೇಬಲ್ಸ್ ಬೇಕಾ, ಶೇಪ್ಸ್ ಬೇಕಾ, ಚಾರ್ಟ್ ಬೇಕಾ, ಈ ಥರ ಬರುತ್ತೆ. ಮತ್ತು ಫಾರ್ಮುಲಾಸ್ಗೆ ಹೋಗ್ತೀರಾ, ಫಾರ್ಮುಲಾಸಲ್ಲಿ ಆಟೋ ಸಮ್ ನೀವು ಏನೇನಿರುತ್ತೆ ಪೂರ್ತಿ ಅದೆಲ್ಲ ಇಲ್ಲಿ ಶೋ ಆಗುತ್ತೆ, ನೀವು ತೊಗೊಳ್ಬೋದು ಫಾರ್ಮುಲಾಸ್. ನೆಕ್ಸ್ಟ್ ಡೇಟಾಗೆ ಹೋಗ್ತೀರಾ, ಡೇಟಾನಲ್ಲಿ ಏನು ಬೇಕೋ ಅದೆಲ್ಲ ಇಲ್ಲಿ ಶೋ ಆಗುತ್ತೆ. ನೆಕ್ಸ್ಟ್ ರಿವ್ಯೂಗೆ ಹೋಗ್ತೀರಾ, ರಿವ್ಯೂಲ್ಲಿ ಶೋ ಕಾಮೆಂಟು ಮತ್ತು ಬಂದುಬಿಟ್ಟು ಶೋ ಕಾಮೆಂಟ್ಸ್ ಇಷ್ಟೇ ಶೋ ಆಗೋದು. ವ್ಯೂವಲ್ಲಿ ಹೋಗ್ತೀರಾ, ಜೂಮ್ ಇನ್ ಜೂಮ್ ಔಟ್ ಮಾಡೋದು ಆಪ್ಷನ್ಸ್ ಇಲ್ಲಿ ಶೋ ಆಗುತ್ತೆ. ಮತ್ತು ಗ್ರೇಡ್ ಲೈನ್ಸ್ ಹಾಕೋಬೋದು, ಬೇಡ ಅಂತಂದರೆ ತೆಗಿಬೋದು. ಸೊ ಗ್ರೇಡ್ ಲೈನ್ಸ್ ಬೇಡ ಅಂತಂದರೆ ತೆಗೀರಿ, ಹೋಗ್ಬಿಡುತ್ತೆ. ಬೇಕು ಅಂತಂದರೆ ಹಾಕ್ಕೊಳ್ಳಿ ಕಾಲಮ್, ಇಲ್ಲಾಂದರೆ ಹೋಗ್ಬಿಡುತ್ತೆ. ನೆಕ್ಸ್ಟು ಹೆಡ್ಡಿಂಗ್ಸ್ ಬೇಡ ಅಂತಂದರೆ ತೆಗೆದ್ಬಿಡಿ, ಹೋಗ್ಬಿಡುತ್ತೆ ಅಷ್ಟೇ. ಮೇಲೆ ಹೆಡ್ಡಿಂಗ್ ಅದು ABCD ಇರುತ್ತಲ್ಲ ಕಾಲಮ್ಸ್, ಅದನ್ನು ಹೋಗ್ಬಿಡುತ್ತೆ. ನೆಕ್ಸ್ಟ್ ಏನು ಮಾಡಬೇಕು, ಜೂಮ್ ಇನ್ ಮಾಡ್ಕೋಬೇಕಂತಂದರೆ ಇಲ್ಲೇ ಐತೆ, ಜೂಮ್ ಇನ್ ಮಾಡ್ಕೊಳ್ಳಿ ಅಥವಾ ಹಿಂಗೆ ಮಾಡ್ಕೊಳ್ಳಿ ಕೈಯಿಂದ ಸರಿಸ್ಬಿಟ್ಟು. ಜೂಮ್ ಔಟು, ಜೂಮ್ ಔಟ್ ಅಂದರೆ ಮೈನಸ್ ಇರುತ್ತೆ. ಸೊ ನಿಮಗೆ ಬಿಟ್ಟಿದ್ದು ಅದು ಮಾಡ್ಕೊಳ್ಳಿ. ನೆಕ್ಸ್ಟು ಒಂದು ನಾನು ಇಲ್ಲಿ ಒಂದು ನೋಡ್ಕೊಳ್ಳಿ, ಇಲ್ಲಿ ಒಂದು ಫಾರ್ಮುಲಾನ ಬಿಡಿಸೋನೆ, ಅದನ್ನು ನಿಮಗೆ ತೋರಿಸ್ಕೊಡ್ತೀನಿ. ಇಲ್ಲಿ ನೋಡ್ಕೊಳ್ಳಿ, ಇಲ್ಲಿ ಇದಕ್ಕೆ ಹೆಂಗೆ ಚಾರ್ಟಲ್ಲಿ ಇದನ್ನು ಚಾರ್ಟ್ ಥರ ಇದು ಒಂದು ಫಾರ್ಮುಲಾ ಬಿಡಿಸೋನು. ಇದನ್ನು ಚಾರ್ಟ್ಗೆ ಕನ್ವರ್ಟ್ ಹೆಂಗೆ ಮಾಡಬೇಕು, ಚಾರ್ಟಿಗೆ ಕನ್ವರ್ಟ್ ಮಾಡಬೇಕು ಅಂತಂದರೆ ಫಸ್ಟ್ ಇಲ್ಲಿ ಪ್ರಾಡಕ್ಟ್ ಮೇಲೆ ಇಟ್ಕೊಳ್ಳಿ. ಸೊ ಯಾವುದೋ ಒಂದು ನಾನು ಮಾಡೋನಿ, ಇದನ್ನೇನು ಮಾಡ್ತೀನಿ, ಇದನ್ನು ಸೆಲೆಕ್ಟ್ ಮಾಡ್ಕೊಂಡು ಇಲ್ಲಿ ಹೋಮ್ಗೆ ನಾನು ಇನ್ಸರ್ಟ್ಗೆ ಹೋಗ್ತೀನಿ. ಇನ್ಸರ್ಟ್ಗೆ ಹೋಗ್ಬಿಟ್ಟು ಇಲ್ಲಿ ಕೆಳಗಡೆ ಹಂಗೆ ಸ್ಕ್ರೋಲ್ ಮಾಡ್ಕೊಂಬಂದು ನಾನೇನು ಮಾಡ್ತೀನಿ, ಚಾರ್ಟ್ನ ಕ್ಲಿಕ್ ಮಾಡ್ತೀನಿ. ಚಾರ್ಟ್ನ ಕ್ಲಿಕ್ ಮಾಡಿ ಇಲ್ಲಿ ಕಾಲಮ್ ಬರುತ್ತೆ. ಕಾಲಮ್ ನಿಮ್ಗೆ ಯಾವ್ದು ಬೇಕು ಈ ಒಂದು ಚಾರ್ಟಲ್ಲಿ ನೀವು ಅದನ್ನು ತೊಗೊಳ್ಳಿ. ತೊಗೊಂಡ್ಬಿಟ್ರೆ ನೋಡ್ಕೊಳ್ಳಿ, ಅದು ಬಂದುಬಿಟ್ಟು ಇದಕ್ಕೆ ಕನ್ವರ್ಟ್ ಆಗುತ್ತೆ. ಸೊ ಇದಕ್ಕೆ ನೀವು ಜೂಮು ಔಟು, ಜೂಮ್ ಇನ್ನು ಮತ್ತು ಕ್ರಾಪ್ನು ಮಾಡ್ಕೋಬೋದು. ಕ್ರಾಪ್ ಮಾಡ್ಕೊಂಡು ಇಲ್ಲಿ ತಂದಿಟ್ಟರೆ ನೋಡ್ಕೊಳ್ಳಿ, ಕ್ಲಿಯರಾಗಿ ಇಲ್ಲಿ ಶೋ ಆಗ್ತೈತೆ. ಶೋ ಆಗ್ತೈತಾ? ಶೋ ಆಗ್ತೈತೆ. ಇಲ್ಲಿ ನೋಡ್ಕೊಳ್ಳಿ, ಈಗ ಈ ಥರ ಕನ್ವರ್ಟ್ ಆಗುತ್ತೆ. ಆ ಥರ ಇತ್ತು ಇದು, ಈ ಥರ ಕನ್ವರ್ಟ್ ಆಗುತ್ತೆ. ನೋಡ್ಕೊಳ್ಳಿ, ಇಲ್ಲಿ ಜೀನ್ಸ್ ಪ್ಯಾಂಟು ಅಥವಾ ಯಾವುದೋ ಒಂದು ಹಾಕೋನೆ ಕೆಳಗಡೆ ಬರುತ್ತೆ, ಪರ್ಸೆಂಟೇಜ್ ಈ ಕಡೆ ಬರುತ್ತೆ. ಇದು ಚಾರ್ಟ್ ಟೈಟಲ್ ಥರ ರೆಡಿ ಆಗುತ್ತೆ. ಸೊ ಇಷ್ಟೇ. ಮತ್ತೆ ಏನಾದರೂ ಡೌಟ್ಸ್ ಇದ್ದರೆ ಕಾಮೆಂಟ್ ಮಾಡಿ. ಮತ್ತು ಇದಕ್ಕೇನಾದರೂ ಕಲರ್ ಬೇಕಿತ್ತು ಅಂತಂದ್ರೂ ಕಲರ್ನ ಮಾಡ್ಕೋಬೋದು ನೀವು. ಇಷ್ಟೇ. ಇದು ಚಾರ್ಟ್ ಕಲರ್ಗೆ ಕಲರ್ನ ಮಾಡ್ಕೋಬೋದು, ಸ್ಟೈಲ್ ಕೊಟ್ಕೋಬೋದು. ಇಲ್ಲಿ ನೋಡ್ಕೊಳ್ಳಿ, ಫಾರ್ಮುಲಾಸ್ ಇರುತ್ತೆ, ಏನು ಬೇಕದು ಮಾಡ್ಕೋಬೋದು. ಸೊ ಇದು ಪೂರ್ತಿ ಇದಕ್ಕೆ ಬಾರ್ಡ್ರ್ ಹಾಕಂಗಿತ್ತು ಅಂತಂದರೆ ಪೂರ್ತಿ ಇದಕ್ಕೆ ಬಂದು ಇಲ್ಲಿ ಬನ್ನಿ, ಪೂರ್ತಿ ನಾನು ರೆಡಿ ಮಾಡೋವನಲ್ವ. ಸೊ ಇದಕ್ಕೆ ಪೂರ್ತಿ ಬಾರ್ಡ್ರ್ ಹಾಕಂಗಿತ್ತಂದರೆ ಕೆಳಗಡೆ ಬರಬೇಕು. ಈ ಸಿಂಬಲ್ ಇರುತ್ತಲ್ವ, ಈ ಸಿಂಬಲ್ ಬಂದು ಕೆಳಗಡೆ ಬಂದು ಅಲೈನ್ಮೆಂಟ್ಸ್ ಮಾಡ್ತೀರಂತಂದರೆ ಸೆಂಟರ್ ಆಗಿಬಿಡುತ್ತೆ ಫಸ್ಟು. ಕೆಳಗಡೆ ಬಂದುಬಿಟ್ಟು ಇಲ್ಲಿ ನೋಡ್ಕೊಳ್ಳಿ, ಇದಕ್ಕೆ ಬಾರ್ಡ್ರ್ ಹಾಕ್ತೀರಂತಂದರೆ ಇಲ್ಲಿ ಬಾರ್ಡರ್ಸ್ ಅಂತ ಇರುತ್ತೆ, ಇಲ್ಲಿ ಮೇಲೇನೆ ಇರುತ್ತೆ. ಇದಕ್ಕೆ ಬಾರ್ಡ್ರ್ ಹಾಕಿರಿ, ಬಾರ್ಡ್ರ್ ಕೂತಿರುತ್ತೆ. ಕ್ಲಿಯರಾ? ವಿಡಿಯೋ ಇಷ್ಟ ಆಗಿದ್ದರೆ ಒಂದು ಲೈಕು, ಶೇರು, ಕಾಮೆಂಟ್ ಹಂಗೆ ಸಬ್ಸ್ಕ್ರೈಬ್ ಮಾಡಿಬಿಡಿ.